Hi all, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಗೆಲ್ಲರ ಪ್ರೀತಿಯ ಉನ್ನತ. ಇವತ್ತಿನ ಹೊಸ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ವೆಡ್ನೆಸ್ಡೇ. ಬೆಳಗ್ಗೆ ಬೇಗನೆ ತಿಂಡಿ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಯಾಕೆ ಏನು ಎತ್ತ ಅನ್ನೋದನ್ನೆಲ್ಲ ನಾನು ನಿಮಗೆ ಈ ವ್ಲಾಗಲ್ಲಿ ಹೇಳ್ತೀನಿ. ಸೊ ಬೆಳಗ್ಗೆ ತಿಂಡಿಗೆ ಬಿಸಿಬೇಳೆ ಬಾತ್ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ಇನ್ನೂ ದೇವಸ್ಥಾನಕ್ಕೆ ಹೋಗಿದ್ರು ನಮ್ಮ ಮನೆಯವರು ಅಂತ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಅದ್ರದ್ದು ಪ್ರಸಾದ ಎಲ್ಲ ಒಂದು ಸ್ವಲ್ಪ ಹಂಚೋದಿದೆ. ಸೊ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ಅದಾದಮೇಲೆ ಅದನ್ನು ಹಂಚಬೇಕು. ಆ್ಯಂಡ್ ಹೊರಗಡೆ ಕೂಡ ಹೋಗೋದಿದೆ. ಸೊ ಎಲ್ಲಿ ಹೋಗ್ತಾ ಇದ್ದೀವಿ ಏನೋ ಅನ್ನೋದೆಲ್ಲ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇನ್ನು ನೀವು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲ್ಲೇ ನೋಡ್ತಾ ಇದ್ದೀರಾ ಅಂದರೆ ಬೇಗ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವ್ಲಾಗ್ನ ಶುರು ಮಾಡೋಣ.
ಇನ್ನು ಬಿಸಿಬೇಳೆ ಬಾತ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗಂತೂ. ಹಾಗಾಗಿ ಹೊಟ್ಟೆ ಕೂಡ ತುಂಬ ಹಸಿತಾಯಿತು. ಸರಿ ಆಯಿತು, ಬೇಗ ಬೇಗ ಬಿಸಿ ಇರಬೇಕಾದಾಗಲೇ ತಿನ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಲ್ಲಿ ತಿಂತಾಯಿದ್ದೀನಿ. ಇನ್ನು ಭೈರವ್ ಸ್ವಲ್ಪ ಹಾಲು ಕುಡ್ದಿದ್ರಿಂದ ಅವ್ನು ಈಗ ತಿನ್ನಲ್ಲ, ನಾನು ಆಮೇಲಿಂದ ತಿಂತೀನಿ ಅಂತ ಹೇಳಿ ಆಟ ಆಡ್ತಾಯಿದ್ದ. ಇನ್ನು ಭೈರವ್ಗಂತೂ ಊಟ ಮಾಡಿಸೋದೇ ನನಗೆ ದೊಡ್ಡ ಟಾಸ್ಕ್ ಅಂತ ಅನಿಸುತ್ತೆ. Because ಅವ್ನು ತಿನ್ನೋದು ತುಂಬ ಕಮ್ಮಿ, ಆಟ ತುಂಬ ಜಾಸ್ತಿ ಆಡ್ತಿರ್ತಾನೆ. ಸೊ ಹಾಗಾಗಿ ಸರಿ ನಾವಿಬ್ಬರು ತಿನ್ಕೊಳ್ಳೋಣ, ಆಮೇಲೆ ರಿಲ್ಯಾಕ್ಸ್ಡಾಗಿ ಅವ್ನು ಸ್ವಲ್ಪ ಹೊಟ್ಟೆ ಹಸ್ದಾದ್ಮೇಲೆ ಅವ್ನಿಗೆ ತಿನ್ಸೋಣ ಅಂತ ಹೇಳಿ ಇಲ್ಲಿ ಆಟ ಆಡಿಕೊಂಡೆ ತಿಂತಾಯಿದ್ವಿ. ಇನ್ನು ಬಿಸಿಬೇಳೆ ಬಾತ್ ಅಂತಂದರೆ ಇನ್ನು ಮಧ್ಯಾಹ್ನಕ್ಕೂ ಆಗೋಗುತ್ತೆ. ಸೊ ಅಲ್ಲಿಂದ ವಾಪಸ್ ಬಂದಮೇಲೂ ತಿನ್ಬೋದು ಅಂತ ಅಂದ್ಕೊಂಡೆ. ಬಟ್ ನೋಡೋಣ ಹೇಗಾಗುತ್ತೆ. ಇನ್ನೂ ಟೈಮ್ ಆಗೋಗಿದೆ, ಹೊರಗಡೆನೇ ಊಟ ಮಾಡ್ಕೊಂಡು ಬರ್ತೀವ ಏನಂತ ಗೊತ್ತಿಲ್ಲ. ಪ್ರಾಬಬ್ಲಿ because ಇಲ್ಲಿಂದ ಹೋಗೋಷ್ಟೊತ್ತಿಗೆ 40 to 45 minutes 1 ಅವರೇ ಬೇಕಾಗತ್ತೆ ಈ ಟ್ರಾಫಿಕಲ್ಲಿ. ಸೊ ಹಾಗಾಗಿ ನೋಡೋಣ, ಮಾಡಿಟ್ಟಿದ್ದೀನಿ ಆನ್ ಅ ಸೇಫರ್ ಸೈಡ್, ಬೇಗ ಬಂದರೂ ಅಡ್ಜಸ್ಟ್ ಆಗಬೇಕು ಅಂತ ಹೇಳಿ. ಸೊ ನೋಡೋಣ ಹೇಗಾಗುತ್ತೆ ಅಂತ.
ವಿಕೆಟ್ ಅಷ್ಟು ದೂರ ದೂರ ಇರುತ್ತಾ? ಹತ್ರ ಇಡಿ.
ಹತ್ರ ಹತ್ರ ಇಡು.
ನನ್ನ ಪ್ರೈಸ್ನೇ ಇಟ್ಬಿಟ್ಟವನು ಹೋಗು ವಿಕೆಟ್.
ಹಾಕ್ಲಾ?
ವಿಕೆಟ್ ಬೀಳ್ಸು.
ಇನ್ನು ಕ್ಲೈಮೇಟ್ ಚೇಂಜಿಂದ ಭೈರವ್ಗಂತೂ ಕಾಫ್ ಅಂತೂ ನಿಲ್ತಾನೇ ಇಲ್ಲ. ಆಲ್ಮೋಸ್ಟ್ 2 ಡೇಸಿಂದ ಕಂಟಿನ್ಯೂಸ್ ಆಗಿ ಅವನಿಗೆ ಕಾಫ್ ಇದೆ. ಇನ್ನು ಅದಕ್ಕೆ ಸಿನರೆಸ್ಟ್ ಅಂತ ಸಿರಪ್ ಅಂತೂ ಕೊಡ್ತಾ ಇದ್ದೀನಿ, ಬಟ್ ಅದಕ್ಕೂ ಕೂಡ ಕಮ್ಮಿ ಆಗ್ತಾನೇ ಇಲ್ಲ. ಒಂದು ಸ್ವಲ್ಪ ಹೊತ್ತು ಕಮ್ಮಿ ಆಗುತ್ತೆ, ಮತ್ತೆ ಕಾಫ್ ಜಾಸ್ತಿ ಆಗ್ತಾಯಿದೆ. ಇನ್ನು ಸಂಜೆ ಆಗ್ತಿದ್ದಂಗೆ ಕಾಫ್ ಜಾಸ್ತಿ ಆಗ್ತಾಯಿದೆ. ಸೊ ಅವ್ನು ಕೆಮ್ಮದು ನೋಡಿದ್ರೇ ಬೇಜಾರಾಗ್ತಾ ಇರುತ್ತೆ ನನಗೇ. ಸೊ ಅದಕ್ಕೆ ಒಂದು ಸ್ವಲ್ಪ ಹೋಮ್ ರೆಮಿಡಿ ಮಾಡೋಣ ಅಂತ. ಇನ್ನು ಇದು ನನಗೆ ಅಕ್ಕ ಹೇಳ್ಕೊಟ್ಟಿದ್ದು, ಈ ರೀತಿ ಒಂಚೂರು ಮೆಣಸು ಬೆಳ್ಳುಳ್ಳಿ ಎಲ್ಲ ಜಜ್ಜಿಬಿಟ್ಟು ಒಂಚೂರು ರಸ ಕುಡಿಸು, ಸ್ವಲ್ಪ ಆರಾಮಾಗ್ತಾನೆ ಅಂತ. ಇದನ್ನು ಹಾಗೆ ಡೈರೆಕ್ಟಾಗಿ ಜಗದು ತಿನ್ನಬೇಕು, ಬಟ್ ಅವನಿಗೆ ತುಂಬ ಖಾರ ಅನಿಸುತ್ತೆ ಪುಟ್ಟವನಿರೋದ್ರಿಂದ, ಅಷ್ಟು ಖಾರ ಅವನಿಗೆ ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಇದನ್ನೆಲ್ಲ ಚೆನ್ನಾಗಿ ಫುಲ್ ಸಾಫ್ಟ್ ಆಗೋ ಥರ ಜಜ್ತೀನಿ, ಯಾವುದೇ ರೀತಿ ಒಂಚೂರು ತರಿ ತರಿ ಇರಬಾರ್ದು ಅಂತ. ಇದನ್ನು ಜಜ್ಜಾದಮೇಲೆ ಒಂದು ಸ್ವಲ್ಪ ಬಿಸಿನೀರಿಗೆ ಇದನ್ನು ಮಿಕ್ಸ್ ಮಾಡ್ತೀನಿ.
ಆಲ್ಮೋಸ್ಟ್ ಒಂದು 4 ಬೆಳ್ಳುಳ್ಳಿ, ಒಂದು 4 ಮೆಣಸು ತೊಗೊಂಡಿದ್ದೀನಿ. ಇನ್ನು ಇದಕ್ಕೆ ಬೇಕು ಅಂದರೆ ಜೀರಿಗೆ, ಒಂದು 4ರಿಂದ 5 ಎಲೆ ತುಳಸಿ ಕೂಡ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೂಡ ಕೊಡ್ಬೋದು. ಬಟ್ ಅದು ತುಂಬ ಸ್ಟ್ರಾಂಗ್ ಆಗುತ್ತೆ. ಇನ್ನು ಮೆಣಸು ಬೆಳ್ಳುಳ್ಳಿದೆ ಸಾಕು ಅನಿಸುತ್ತೆ ಅಂತ ಹೇಳಿಬಿಟ್ಟು ನಿನ್ನೆನೂ ಕೂಡ ಒಂದು ಸತಿ ಇದನ್ನು ಮಾಡಿ ಕುಡಿಸಿದ್ದೆ. ಒಂದು ಸ್ವಲ್ಪ ರಿಲೀಫ್ ಆದಂಗಿತ್ತು, ಮತ್ತೆ ಜಾಸ್ತಿ ಆಗ್ತಿತ್ತು ಕೆಮ್ಮು. ಸೊ ಅದಕ್ಕೆ ಇನ್ನೊಂದು ಸತಿ ಈಗ ಕುಡಿಸ್ಬಿಡೋಣ, because ಮತ್ತೆ ತಿಂಡಿ ತಿನ್ಸಾದ್ಮೇಲೆ ಕುಡ್ಸೋಕ್ಕೋದ್ರೆ ಒಂಥರ ಆ ಬೆಳ್ಳುಳ್ಳಿ ಸ್ಮೆಲ್ಗೆ ಒಂಥರ ಅಬ್ಬಳ್ಸೋ ಥರ ಅನಿಸುತ್ತೆ ಅವನಿಗೆ. ಸೊ ಅದಕ್ಕೆ ಈಗಲೇ ಕುಡಿಸ್ಬಿಡೋಣ, ಆಮೇಲೆ ಒಂದು ಸ್ವಲ್ಪ ತಿಂಡಿ ತಿಂದಾಗ ಒಂಚೂರು ಬಾಯಿಗೂ ಒಂಚೂರು ಚೆನ್ನಾಗಿ ಅನಿಸುತ್ತೆ, ಇಲ್ಲಾಂದರೆ ಅದೇ ಕಸರೆ ಕಸರೆ ಉಳ್ಕೊಂಡು ಬಿಡುತ್ತೆ ಅಂಥೇಳಿ. ಸೊ ಒಂದು ಸ್ವಲ್ಪ ಈ ರೀತಿ ಬಿಸಿನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಶೋಧಿಸ್ಕೊಂಡು ಒಂದು ಸಿರಪ್ ಯಾವ ಥರ ಇರುತ್ತೋ ಅದೇ ರೀತಿಯಲ್ಲಿ ಕುಡಿಸೋಣ ಅಂತ. ಇನ್ನು ಅವನಿಗೆ ಔಷಧಿ ಕುಡಿಸೋದು ಈ ರೀತಿ ಆ್ಯಕ್ಚುಲಿ ನಾನು ನಿನ್ನೆಯಿಂದನೇ ಶುರು ಮಾಡಿದ್ದು. ಸೊ ಈ ಔಷಧಿ ಅಂತಂದರೆ ಒಂದು ಸ್ವಲ್ಪ ಖಾರ ಖಾರ ಇದೆ, ಬೇಡ ಅಂತ ಹೇಳಿ ಅಳ್ತಾ ಇದ್ದಾನೆ. ಆದರೂ ಹೆಂಗೋ ನಾನು ನಮ್ಮ ಮನೆಯವರಿಬ್ಬರು ಮ್ಯಾನೇಜ್ ಮಾಡಿಕೊಂಡು ಡೈವರ್ಟ್ ಮಾಡಿಕೊಂಡು ಒಂದು ಚೂರೇ ಚೂರು ಕೆಮ್ಮು ಹೊಟ್ಟೋಗುತ್ತೆ ಅಂತ ಹೇಳಿ ಇದನ್ನು ಕುಡಿಸ್ಬೇಕಾಗಿದೆ. ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿದೆ ಈ ಒಂದು ಔಷಧಿ ಕುಡ್ಸೋಕ್ಕೆ. ಬೇರೆ ಔಷಧಿ ಅಂದರೆ ಸ್ವಲ್ಪ ಫ್ಲೇವರ್ ಆ್ಯಡ್ ಮಾಡಿರ್ತಾರೆ, ಸ್ಟ್ರಾಬೆರಿ ಫ್ಲೇವರ್ ಆಗಿರ್ಬೋದು ಅಥವಾ ಒಂಥರ ಸ್ವೀಟ್ ಟೇಸ್ಟ್ ಇರುತ್ತೆ ಅದರಲ್ಲಿ. ಬಟ್ ಇದು ಮೆಣಸು ಬೆಳ್ಳುಳ್ಳಿ ಅಂದರೆ ಖಾರ ಇದ್ದೇ ಇರುತ್ತಲ್ವ, ಸೊ ಹಾಗಾಗಿ ಅವನಿಗೆ ಇನ್ನೂ ಒಂದು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿಬಿಟ್ಟು ಕೊಡೋಣ ಅಂದ್ಕೊಂಡೆ. ಬಟ್ ಬೇಡ, ಒಂಚೂರು ಖಾರ ಅಂದರೆ ನೀರು ಹಾಕಿ ಡೈಲ್ಯೂಟ್ ಮಾಡಿದ್ದೀನಲ್ಲ, ಹಾಗಾಗಿ ತುಂಬ ಏನೂ ಖಾರ ಅಂತ ಅನಿಸಲ್ಲ. ಬಟ್ ಅವನು ತುಂಬ ಪುಟ್ಟವನಿರೋದ್ರಿಂದ ಜಾಸ್ತಿ ಖಾರ ತಿಂದು ಬೇರೆ ರೂಢಿ ಇಲ್ಲ. ನೋಡಿ ಎಷ್ಟು ಹಠ ಮಾಡ್ತಿದ್ದಾನೆ. ಬಟ್ ಒಂಥರ ಈ ಕಡೆ ಬೇಜಾರು ಆಗ್ತಾ ಇರುತ್ತೆ, ಬಟ್ ಔಷಧಿ ಕುಡಿಸಿಲ್ಲ ಅಂದರೆ ವಾಸಿ ಆಗೋದು ಹೇಗೆ ಅಂತಲೂ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಹೆಂಗೋ ಇಬ್ಬರು ಹಿಡ್ದು ಮ್ಯಾನೇಜ್ ಮಾಡಿ ಕುಡಿಸೋದೆ ಒಂದು ಸಾಹಸ ಆಗಿತ್ತು. ಬಟ್ ಒಂಚೂರು ಕುಡ್ಸೋಕ್ಕೆ ಶುರು ಮಾಡಿದರೆ ಆಮೇಲೆ ಸ್ವಲ್ಪ ಖಾರ ಖಾರ ಅಂದ್ಕೊಂಡು ತಿಂದ, ನೀರು ಕುಡಿಸ್ತೀನಿ ಅಂತ ಅಂದಮೇಲೆ ಲಾಸ್ಟಲ್ಲಿ ಒಂಚೂರು ಉಳ್ಕೊಂತು ಬಿಡು ಸಾಕು, ತುಂಬ ಟಾರ್ಚರ್ ಕೊಡೋದು ಬೇಡ ಅವನಿಗೆ, ಒಂದು ಸ್ವಲ್ಪ ಹೊತ್ತು ಆದಮೇಲೆ ಕುಡ್ಸೋಣ ಅಂತ ಹೇಳಿಬಿಟ್ಟು. ಆಮೇಲೆ ನಮ್ಮ ಮನೆಯವ್ರಿಗೂ ಒಂದು ಸ್ವಲ್ಪ ಯಾಕೋ ಕೋಲ್ಡ್ ಕೋಲ್ಡ್ ಅನ್ನಿಸ್ತಾಯಿತ್ತು. ಸರಿ ಒಂದು ಸ್ವಲ್ಪ ನೀವು ಗಲ್ಪ್ ಮಾಡಿ ಅಂತಂದೆ, ಅವ್ರಿಗೆ ಕಸರೆ ಕಸರೆ ಆಗ್ತಾಯಿದೆ ಅಂತ ಹೇಳಿದ್ರು. ಬಟ್ ಸಮ್ಹೌ ಔಷಧಿ ಯಾವಾಗಲೂ ಹಾಗೆ ಅಲ್ವಾ, ಕಹಿ ಇದ್ರೂ ಒಳ್ಳೆಯದೇ ಮಾಡುತ್ತೆ. ಸೊ ಸರಿ ಆಯಿತು ಅಂದ್ಬಿಟ್ಟು ಕುಡಿಸ್ಬಿಟ್ಟು ಅವನಿಗೂ ಕೂಡ ರೆಡಿ ಮಾಡಿ ಹೊರಡೋ ಅಷ್ಟೊತ್ತಿಗೆ ಲೇಟೇ ಆಗೋಗ್ಬಿಡತ್ತೆ, ಎಷ್ಟು ಬೇಗ ಹೋಗಬೇಕು ಅಂದರು.
2 o'clock ಹತ್ತತ್ರ ಆಗಿದೆ. ಈಗ ಹೊರಟಿದ್ದೀವಿ. ಆ್ಯಕ್ಚುಲಿ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ ಸ್ಕ್ಯಾನ್ ಮಾಡಿಸ್ಲಿಕ್ಕೆ ಅಂತ. ಸೊ ಎಸ್, ಬನ್ನಿ ಏನು ಹೇಳ್ತಾರೆ ಡಾಕ್ಟರ್ ಅಂತ ನೋಡಬೇಕು. ಸೊ ಹಾಸ್ಪಿಟಲೆಲ್ಲ ಹೋಗಿ ಬಂದಾದಮೇಲೆ ಸೊ ಎಸ್, ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಸೊ ಹೋಗೋಣ. ನಮ್ಮ ಮನೆಯವರು ಹೋಗಿದ್ದಾರೆ ಗಾಡಿ ತೊಗೊಂಡು ಬರಲಿಕ್ಕೆ. ನಾನು ಸ್ವಲ್ಪ ಹೊತ್ತು ಇಲ್ಲೇ ಗಾಳೀಲಿ ಕೂತಿದ್ದೀನಿ. ಬಟ್ ಸಿಕ್ಕಾಪಟ್ಟೆ ಬಿಸಿಲಿದೆ ಅಪ್ಪ, ಬಿಸಿಲು ಗಾಳಿ ಗೊತ್ತಿಲ್ಲ ಮಳೆ ಟೈಮಲ್ಲಿ ಯಾಕೆ ಇಷ್ಟೊಂದು ಬಿಸಿಲು ಇದೆ ಅಂತ. ಬಟ್ ನೋಡೋಣ, ಇಲ್ಲಿಂದ ಹೋಗೋಕ್ಕೆ ನಮಗೇನಿಲ್ಲ ಅಂದರೂ 45 minutes to 1 hour ಬೇಕಾಗುತ್ತೆ ಟ್ರಾಫಿಕಲ್ಲಿ. ಬೆಂಗಳೂರು ಅಂದರೆ ಹಾಗೆ ಅಲ್ಲ, ಒಂದು ಏರಿಯಾಯಿಂದ ಇನ್ನೊಂದು ಏರಿಯಾಗೆ ಹೋಗ್ಬೇಕಂದ್ರೆ ಮಿನಿಮಮ್ 45 to 1 hour ಬೇಕು.
ಸೊ ಹೋಗಬೇಕು, ನೋಡೋಣ ಹೇಗಾಗುತ್ತೆ ಅಂತ. ಬೇಗ ಬರಬೇಕು because ನಮ್ಮ ಮನೆಯವ್ರಿಗೆ ಇನ್ನೂ ಮೀಟಿಂಗ್ಸ್ ಇದೆ ವಾಪಸ್ ಬಂದು. ಸೊ ಅದಕ್ಕೆ ಮಧ್ಯಾಹ್ನ ಆದರೂ ಪರವಾಗಿಲ್ಲ ಹೋಗೋಣ ಅಂತ ಹೊರಟಿದ್ದೀವಿ. ಬೇಗ ಮುಗಿಸ್ಕೊಂಡು ಬರೋಣ ಅಂದ್ಕೊಂಡು.
ಪ್ರಾಬ್ಲಮ್ ಬೇರೆ ವಿಡಿಯೋ.
ಇನ್ನು ಸ್ವಲ್ಪ ಬ್ಲಡ್ ಟೆಸ್ಟ್ ಕೂಡ ಹೇಳಿದರು ಡಾಕ್ಟರ್, ಸೊ ಅದನ್ನು ಕೂಡ ಮಾಡಿಸೋದಿತ್ತು. ಇನ್ನು ಸೂಜಿ ತೊಗೊಂಡಿರೋವಂಥದ್ದು ಬಹಳ ಕಮ್ಮಿ ನಾನು. ಸೊ ತುಂಬ ವರ್ಷಗಳಾದಮೇಲೆ ಮತ್ತೆ ಪುನಃ ಸೂಜಿ ಚುಚ್ಚಿಸ್ಕೊತಾ ಇದ್ದೀನಿ ಅಂತ ಅನ್ನಿಸ್ತು. ಬಟ್ ಎಸ್, it's okay. ಆರಾಮಾಗಿ ಚುಚ್ಚಿದ್ರು, ಏನು ಜಾಸ್ತಿ ಪೇನ್ ಆಗಲಿಲ್ಲ ನನಗೆ. ರೆಗ್ಯುಲರ್ ಹಿಮೋಗ್ಲೋಬಿನ್ ಲೆವೆಲ್ ಆಗಿರ್ಬೋದು ಅಥವಾ TSH like thyroid level ಆಗಿರ್ಬೋದು, ಅದನ್ನೆಲ್ಲ ಚೆಕ್ ಮಾಡಬೇಕಿತ್ತು. ಸೊ ಹಾಗಾಗಿ ಒಂದು ಬ್ಲಡ್ ಟೆಸ್ಟ್ ಹೇಳಿದರು. ಇನ್ನು ಇದ್ರದ್ದು ರಿಪೋರ್ಟ್ ಎಲ್ಲ ಬರಲಿಕ್ಕೆ ತುಂಬ ಟೈಮ್ ಆಗುತ್ತೆ ಅಂತ ಹೇಳಿದರು. ಇನ್ನು ನಮ್ಮ ಮನೆಯವ್ರಿಗೆ ಕಾಲ್ಸ್ ಕೂಡ ಇದ್ದಿದ್ದರಿಂದ ತುಂಬ ಹೊತ್ತಲ್ಲಿ ವೆಯ್ಟ್ ಮಾಡೋಕ್ಕೆ ಕೂಡ ಆಗಿರಲಿಲ್ಲ. Because ಮತ್ತೆ ಪುನಃ ನಾವು ಅಲ್ಲಿಂದ ವಾಪಸ್ ಮನೆ ಬರೋದಕ್ಕೆ ಇನ್ನೂ 1 ಅವರ್ ಬೇಕಾಗಿತ್ತು. ಸೊ ಅದಕ್ಕೆ ಸರಿ ಮೇಲ್ ಮಾಡಿಬಿಡಿ, ಇಲ್ಲ ವಾಟ್ಸಪ್ ಮಾಡಿ, ಆಮೇಲೆ ಬೇಕಾದರೆ ನೆಕ್ಸ್ಟ್ ವೀಕಲ್ಲಿ ಯಾವಾಗಲಾದರೂ ಸ್ಯಾಟರ್ಡೇಸ್ ಅಥವಾ ಸಂಡೇ ಬಂದುಬಿಟ್ಟು ಚೆಕ್ ಮಾಡಿಸ್ತೀವಿ ಅಂತ ಹೇಳಿಬಿಟ್ಟು ಬಂದ್ವಿ. ಒಂದು ಸ್ವಲ್ಪ ಭಯ ಆಗ್ತಾಯಿತ್ತು ತೆಗಿಬೇಕಾದಾಗ ಬ್ಲಡ್ಡು, ಬಟ್ then ಆರಾಮಾಗಿ ತೆಗೆದ್ರು, ಯಾವುದೇ ರೀತಿ ಪ್ರಾಬ್ಲಮ್ ಇರಲಿಲ್ಲ. ಇನ್ನು ಮಧ್ಯಾಹ್ನನೇ ಹೋಗಿದ್ರಿಂದ ಜಾಸ್ತಿ ಪೇಷಂಟ್ಸ್ ಏನೂ ಇರಲಿಲ್ಲ, ತುಂಬ ಬೇಗನೆ ಆಗೋಯಿತು. ಆಲ್ಮೋಸ್ಟ್ ನಾವು 2, 2:30ಗೆಲ್ಲ ಹೋದ್ವಿ. 3 o'clock ಅಷ್ಟೊತ್ತಿಗೆ ಎಲ್ಲ ಮುಗೀತು. ಸೊ ಫಸ್ಟ್ ಟೈಮ್ ಅನಿಸುತ್ತೆ ಈ ರೀತಿ ಬೇಗ ಎಲ್ಲ ಮುಗ್ದಿರೋದು ಹಾಸ್ಪಿಟಲ್ಸ್ಗೆ. ಯೂಶ್ವಲಿ ಹಾಸ್ಪಿಟಲ್ ಚೆಕಪ್ ಅಂತ ಹೋದರೆ ತುಂಬ ಹೊತ್ತು ಕಾಯಬೇಕು ಆ ಥರದ್ದೆಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಇವತ್ತು ಆಫ್ಟರ್ನೂನ್ ಹೋಗಿರೋದ್ರಿಂದ ಸ್ವಲ್ಪ ರಶ್ ಕಮ್ಮಿ ಇತ್ತು, ಮತ್ತು ವೀಕ್ ಡೇ ಕೂಡ ಆಗಿರೋದ್ರಿಂದ ಜಾಸ್ತಿ ಜನ ಯಾರೂ ಪೇಷಂಟ್ಸ್ ಇರಲಿಲ್ಲ. ಸೊ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೊರಟ್ವಿ. ಹಾಗೆ ಹೋಗಿ ಊಟ ಮಾಡಿಕೊಂಡು ಬಂದ್ವಿ. ಮತ್ತು ಬರ್ತಾ ಇನ್ನು ಮುಂಚೆ ಯಾವಾಗಲೂ ಒಂದ್ಸತಿ ಈ ರೋಡಲ್ಲಿ ಹೋದಾಗ ಈ ಒಂದು ಶಾಪ್ನಲ್ಲಿ 2 ರೆಡಿ ಬ್ಲೌಸ್ ತೊಗೊಂಡಿದ್ದೆ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗೆ. ಸೊ ಅದಕ್ಕೆ ಇವತ್ತು ಕೂಡ ಕಲೆಕ್ಷನ್ಸ್ ಚೆನ್ನಾಗಿರ್ಬೋದು ಅಂತ ಹೋದೆ. ಬಟ್ ಎಲ್ಲ ಬ್ಯಾಕ್ ಬಟನ್ಸ್ ಇರೋ ಬ್ಲೌಸಸ್ ಇತ್ತು. ಲೈಕ್ ಫ್ಯಾನ್ಸಿ ಬ್ಲೌಸಸಲ್ಲಿ ಎಲ್ಲ ಬ್ಯಾಕ್ ಬಟನ್ಸ್ ಬರುತ್ತೆ ಅಂತ ಹೇಳಿದರು. ಬಟ್ ನನಗೆ ಯೂಶ್ವಲಿ ಬ್ಯಾಕ್ ಬಟನ್ಸ್ ಅಷ್ಟು ಕಂಫರ್ಟಬಲ್ ಅಂತ ಅನಿಸೋದಿಲ್ಲ. Because 9 to 5 ಹೊರಗಡೆ ಇರಬೇಕಾದಾಗ ತುಂಬ ಒಂಥರ ಹಿಂಸೆ ಅನಿಸುತ್ತೆ ಬ್ಯಾಕ್ ಬಟನ್, ಮತ್ತು ತುಂಬ ಕಾನ್ಷಿಯಸ್ ಆಗಿಬಿಡ್ತೀವಿ ಅಂತ ಅನಿಸುತ್ತೆ. ಕೆಲವು ಫ್ರಂಟ್ ಬಟನ್ ಕೂಡ ಇತ್ತು, ಬಟ್ ಯಾಕೋ ಅಷ್ಟು ಕಲರ್ಸ್ ವೆರೈಟೀಸ್ ಅಷ್ಟು ಇಷ್ಟ ಆಗಲಿಲ್ಲ. ಲಾಸ್ಟ್ ಟೈಮ್ ಅಂತೂ ಸ್ವಲ್ಪ ಚೆನ್ನಾಗಿತ್ತು ಕಲೆಕ್ಷನ್ಸು, ಸೊ ಹಾಗಾಗಿ ತೊಗೊಂಡು ಬಂದೆ. ನೋಡ್ಬೋದು ಈ ರೀತಿ ಕಾಟನ್ನಲ್ಲಿ ಹುಡುಕ್ತಾ ಇದ್ದೆ, ಬಟ್ ಸ್ಲೀವ್ಲೆಸ್ ಅಂತೂ not worth ಅನಿಸುತ್ತೆ, ನನ್ನ ಆಫೀಸ್ಗಂತೂ ಹಾಕ್ಕೊಂಡು ಹೋಗ್ಲಿಕ್ಕಾಗಲ್ಲ.
ಸೊ ಸ್ಲೀವ್ಸ್ ಇರೋವಂಥದ್ದು ಒಳಗಡೆ ಇದೆ ಸ್ಲೀವ್ಸು, ನೀವು ಬೈ ಮಾಡ್ಬೋದು, ಸ್ಟಿಚ್ ಮಾಡಿಸ್ಕೋಬೋದು ಅಂದರು. ಬಟ್ ಮತ್ತೆ ಅದನ್ನು ತೊಗೊಂಬಂದು ರೀವರ್ಕ್ ಮಾಡಿಸೋಷ್ಟು ಪೇಷನ್ಸ್ ಎಲ್ಲ ಇರಲಿಲ್ಲ ನನಗೆ. ಸೊ ಅದಕ್ಕೆ ಫುಲ್ ಸ್ಲೀವ್ಸ್ ಇರುವಂಥದ್ದು ಈ ಪಿಂಕ್ ಒಂದಿತ್ತು, ಬಟ್ ಯಾಕೋ ಆ ಪಿಂಕ್ ನನಗೆ ಇಷ್ಟ ಆಗಲಿಲ್ಲ. ಈ ಬ್ಲ್ಯಾಕ್ ಒಂದು ಚೆನ್ನಾಗಿತ್ತು, but again it was a sleeveless ಅಂತ ಹೇಳಿ ಇದು ಮಾಡಿದೆ. ಆ್ಯಂಡ್ ಒಂದು ವೈಟಲ್ಲಿ ಬೇಕಿತ್ತು, because white almost ಎಲ್ಲ ಲೈಟ್ ಕಲರ್ ಜೊತೆ ಹೋಗುತ್ತೆ. ಇದು ಒಂದು ಸ್ವಲ್ಪ ಪಫ್ ಇದ್ದಿದ್ದ ಕಡೆ ಅಲ್ಲೂ ಕೂಡ ಒಂದು ಸ್ವಲ್ಪ ಏನು ಹೇಳ್ತಾರೆ ಟ್ರಾನ್ಸ್ಪರೆಂಟ್ ಥರ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಅದು ಬೇಡ ಅಂತ ಯಾವುದು ಸೆಟ್ ಆಗಲಿಲ್ಲ ಕೊನೆಗೆ.
ಎಸ್, ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದಿದ್ದಾಯಿತು. ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ 7 o'clock, ಮನೆ ಬಿಟ್ಟು 2 o'clock, ವಾಪಸ್ ಬರೋಷ್ಟೊತ್ತಿಗೆ 7 ಆಗೋಗಿತ್ತು. ಸೊ ಎಸ್, I hope ನನಗೆ ಇನ್ನೇನು ಪ್ರಾಬಬ್ಲಿ ವ್ಲಾಗಲ್ಲಿ ಮಾತಾಡೋಕ್ಕಾಗಲ್ಲ ಅನಿಸುತ್ತೆ. ಫುಲ್ ಡ್ರೈನ್ ಔಟ್ ಆದಂಗೆ ಅನ್ನಿಸ್ತಾ ಇದೆ, ಸಿಕ್ಕಾಪಟ್ಟೆ ಸುಸ್ತು ಸುಸ್ತು ಅನ್ನಿಸ್ತಾ ಇದೆ. ಸೊ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಈ ಒಂದು ವ್ಲಾಗ್ನ ನಾಳಿನ ವ್ಲಾಗಲ್ಲಿ. I hope ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದೆ ಡೆಫಿನೆಟ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೀವೆಲ್ಲರೂ ಖಂಡಿತ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಕೂಡ ಅಂದ್ಕೊಂಡು ಈ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Take care, love you all and bye.